ನಮಸ್ತೆ, welcome to my channel. ಯಾರ್ಯಾರು ನನ್ನ ಚಾನಲ್ನ ವೀಕ್ಷಣೆ ಮಾಡ್ತಾಯಿದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊಳ್ಳಿ. ಹಾಗೆ ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ. ಏನಂದರೆ, ನಾನು ಆಲ್ರೆಡಿ ಈಗ ಮಾರ್ನಿಂಗ್ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಟಿಫನ್ ಮಾಡ್ತಾ ಇರೋದು ನಾನಲ್ಲ, ನನ್ನ ಮಗಳು. Sunday special. ಅವಳು ಇವತ್ತು ಮನೆಯಲ್ಲಿ ಹಬ್ಬದ ಕೆಲಸ ಮಾಡ್ತಾಯಿದ್ದೆ ನಾನು, ಎಳ್ಳೆಲ್ಲ ಹುರಿದು ಅದೆಲ್ಲ ಪ್ರಿಪೇರ್ ಮಾಡ್ಕೋತಾ ಇದ್ದೆ. ಅಷ್ಟರಲ್ಲಿ ಅವಳು ಏನೋ ಒಂದು ಸಿಂಪಲಾಗಿ ಟಿಫನ್ ಮಾಡ್ತೀನಿ ಅಂದ್ಕೊಂಡು ಅವರೆಕಾಳು ಉಪ್ಪಿಟ್ಟು ಮಾಡ್ತೀನಿ ಅಂತ ಮಾಡ್ತಾಯಿದ್ದಾಳೆ. ಅವಳು ಅಡುಗೆ ಮನೆಯಲ್ಲೆಲ್ಲ ಇರೋದು ತುಂಬ ರೇರು. ಹಾಗಾಗಿ ನಾನು ನೋಡೋಣ ಅವಳು ಹೆಂಗೆ ಮಾಡ್ತಾಳೆ ಅಂದ್ಕೊಂಡು ಹಾಗೆ ಒಂದು ವೀಡಿಯೋ ಮಾಡ್ತಾಯಿದ್ದೆ. ಚೆನ್ನಾಗಿ ಮಾಡ್ತಾಳೆ, ಸಣ್ಣ ಪುಟ್ಟದ ಟಿಫನೆಲ್ಲ ಮಾಡ್ತಾಳೆ. ನೋಡಿ, ಒಗ್ಗರಣೆಗೆ ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ ಎಲ್ಲ ಹಾಕ್ಬಿಟ್ಟು ಒಗ್ಗರಣೆ ಕೊಟ್ಟೆ. ಈರುಳ್ಳಿ, ಮೆಣಸಿನ್ಕಾಯಿ ಹಾಕಿ ಫ್ರೈ ಮಾಡ್ತಾಯಿದ್ದಾಳೆ. ತೀರಾ ದೊಡ್ಡ ದೊಡ್ಡ ಅಡುಗೆ ಬಂದಿಲ್ಲ ಅಂದರೂ ಸಣ್ಣ ಪುಟ್ಟ ಅಡುಗೆ ಎಲ್ಲ ಚೆನ್ನಾಗಿ ಮಾಡ್ತಿರ್ತಾಳೆ ಅವಳು. ಟೈಮಂತೂ ಸಿಗಲ್ಲ ಪಾಪ, ಅವಳು ಕಾರ್ಪ್ರೇಟ್ ಲೈನಲ್ಲಿ ಇರೋದ್ರಿಂದ ಯಾವುದೇ ಹಮ್ಮು ಬಿಮ್ಮು ಎಲ್ಲ ಇಲ್ಲ. ಮನೆಯಲ್ಲಿ ಇರುವಾಗೆಲ್ಲ ಎಲ್ಲ ಥರ ಕೆಲಸದಲ್ಲೂ ಅವಳನ್ನ ತೊಡಗಿಸ್ಕೊಂಡು ಮಾಡ್ತಾಳೆ. ಮನೆಯಲ್ಲಿ ಯಾ ಎಲ್ಲ ಕೆಲಸನೂ ಮಾಡ್ತಾಳೆ ನನ್ನ ಥರನೇ ಅವಳು. ಹಾಗಾಗಿ ಖುಷಿ ಆಗತ್ತೆ ಅವಳನ್ನ ನೋಡಿದ್ರೆ. ಇವತ್ತು ಟಿಫನ್ ಅವಳೇ ಮಾಡಿಕೊಟ್ಲು. ಈಗ ಟೊಮೊಟೊ ಹಾಕಿ ಫ್ರೈ ಮಾಡ್ತಾಯಿದ್ದಾಳೆ. ನಾನು ಹೇಳಿದೆ ನಾನೇ ಮಾಡ್ತೀನಿ, ಇಲ್ಲ ಹೋಟ್ಲಿಂದ ತರಿಸೋಣ ಅಂದರೆ ಬೇಡ, ಒಂದು ಹತ್ತೇ ಹತ್ತು ನಿಮಿಷ ನಾನೇ ರೆಡಿ ಮಾಡಿಬಿಡ್ತೀನಿ ಅಂತ ಹೇಳ್ಬಿಟ್ಟು ಅವಳೇ ಟಿಫನ್ ಮಾಡ್ತಾಯಿದ್ದಾಳೆ ಇವತ್ತು. ಈಗ ಈರುಳ್ಳಿ ಎಲ್ಲ ಬೆಂದಿದ್ದಾದಮೇಲೆ ಒಂದು ಕಪ್ಪಷ್ಟು ಅವರೆಕಾಳನ್ನ ಉಪ್ಪಾಕಿ ಬೇಯಿಸಿ ಇಟ್ಟಿದ್ಲು ಕುಕ್ಕರಲ್ಲಿ. ಅದನ್ನು ಬಾಣಲೆಗೆ ಹಾಕಿ ಅದನ್ನು ಎಣ್ಣೆ ಮತ್ತು ತುಪ್ಪ ಹಾಕಿ ಫ್ರೈ ಮಾಡ್ತಾಯಿದ್ದಾಳೆ ಅವಳು. ಆ ಫ್ರೈಯಲ್ಲಿ ಅವರೆಕಾಳನ್ನ ಫ್ರೈ ಮಾಡ್ತಾಯಿದ್ದಾಳೆ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದಾಳೆ. ಆಗಲೇ ಅವರೆಕಾಳನ್ನ ಉಪ್ಪಾಕಿ ಬೇಯಿಸ್ಕೊಂಡಿದ್ಲು. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಉಪ್ಪಾಕಿ ಫ್ರೈ ಮಾಡ್ತಾಯಿದ್ದಾಳೆ. ನಾನು ನನ್ನ ಮಗಳು ಮಾತ್ರ ಮಾರ್ನಿಂಗ್ ಮನೇಲಿ ಇದ್ದಿದ್ದರಿಂದ ಇಬ್ಬರಿಗಾಗುವಷ್ಟು ಟಿಫನ್ ಮಾಡ್ತಾಯಿದ್ದಾಳೆ. ಈಗ ನೀರು ಕುದಿಯೋಷ್ಟು, ಉಪ್ಪಿಟ್ಟು ರವೆಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕಿ ಕುದಿಯೋದಕ್ಕೆ ಬಿಟ್ಟಳು.
ಚೆನ್ನಾಗಿ ಒಂದು ಮೆಷರ್ಮೆಂಟ್ ಅನ್ನೋದೇನು ಭಯಪಡೋದಿಲ್ಲ, ಕಣ್ಣಳತೆಯಲ್ಲೇ ಮಾಡ್ತಾಳೆ ಅವಳು. ಅದು ಒಂದು ಖುಷಿಯಾಗತ್ತೆ. ನೀರು ಮರಳೋದಕ್ಕೆ ಸ್ಟಾರ್ಟ್ ಆಯಿತು. ರವೆ ಹಾಕಿ ಕುದಿಯೋ ನೀರಿಗೆ ತಿರುಗಿಸ್ತಿದ್ದಾಳೆ. ಎಲ್ಲ ಥರ ಕೆಲಸನೂ ಮಾಡ್ತಾಳೆ ಕಣ್ರಿ ಅವಳು. ಯಾವುದೇ ಹಮ್ಮು ಬಿಮ್ಮು ಅಲ್ಲ, ಎಂಥದ್ದು ಇಲ್ಲ. ವೆರಿ ನಾರ್ಮಲ್ ಹುಡುಗಿ ಥರನೇ ಮನೆಯಲ್ಲಿ ಎಲ್ಲ ಕೆಲಸನೂ ಮಾಡ್ತಾಳೆ ಅವಳು. ಒಂದು ಹೆಚ್ ಆರ್ ಅನ್ನೋ ಒಂದು ಹಮ್ಮು ಬಿಮ್ಮು ಎಲ್ಲ ಪಕ್ಕಕ್ಕಿಟ್ಟು ಮನೆ ಕೆಲಸದಲ್ಲಿ ತೊಡಗಿಸ್ಕೋತಾಳೆ. ನನಗಂತೂ ಫುಲ್ಲು ಅವಳು ರೈಟ್ ಹ್ಯಾಂಡು, ಎಲ್ಲ ಕೆಲಸನೂ ಮಾಡಿಕೊಡ್ತಾಳೆ ನನಗವಳು. ಕೊನೆಯದಾಗಿ ಕೊತ್ತಂಬರಿ ಸೊಪ್ಪು ಹಾಕಿ ತಿರುಗಿಸ್ತಿದ್ದಾಳೆ. ನೋಡೋದಕ್ಕೆ ಎಮ್ಮಿ ಎಮ್ಮಿಯಾಗಿ ಕಾಣ್ತಾ ಇದೆ. ಅವಳು ವೀಡಿಯೋ ಮಾಡಿ ನಾನು ಆಮೇಲೆ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ, ಎಷ್ಟು ಮಟ್ಟಕ್ಕೆ ಬರುತ್ತೋ ಗೊತ್ತಿಲ್ಲ. ನೋಡೋದಕ್ಕೆ it's looks yummy ಅಲ್ವಾ? ಇನ್ನೇನು ಆಯಿತು ಉಪ್ಪಿಟ್ಟು, ಒಂದು ಟೂ ಮಿನಿಟ್ಸು ಆಯಿತು. ಟಿಫನ್ ಮಾಡ್ಕೊಳ್ಳಿ ಅಂತ ಹೇಳಿದ್ಲು, ತಟ್ಟೆಗೆ ಬಡಿಸ್ಕೊಡ್ತೀನಿ ಅಂತ ಹೊಗೆ ಆಡ್ತಿತ್ತು. ಹಾಗೆ ನಾನು ಟಿಫನ್ನು ಮಾಡ್ಕೊಂಡ್ವಿ. ಯಾಕಂದರೆ ಹೊರ್ಗಡೆ ಒಂದು ಸ್ವಲ್ಪ ಹೋಗಬೇಕಾಗಿತ್ತು ಹೊರಗಡೆ ಕೆಲಸದ ಮೇಲೆ. ಹಾಗಾಗಿ ಟಿಫನ್ ಮಾಡಿಕೊಂಡು ನಾನು ನನ್ನ ಮಗಳು ಒಂದು ಸ್ವಲ್ಪ ಜಯನಗರ ಸೈಡ್ ಹೋಗ್ಬಿಟ್ಟು ಬರಬೇಕಾಗಿತ್ತು. ಯಾಕಂದರೆ ಒಂದು ಎರಡು ಮೂರು ಕೆಲಸ ಇತ್ತು ಹೊರಗಡೆ. ಮನೆಯಲ್ಲಂತೂ ಸಂಜೆವರೆಗೂ ಕೆಲಸ ಮುಗಿಯೋದಿಲ್ಲ ಅಂದ್ಕೊಂಡು ಒಂದು ಹತ್ತು ನಿಮಿಷ ಹೋಗಿ ಬೇಗ ಹೊರಗಡೆ ಕೆಲಸ ಮುಗಿಸ್ಕೊಂಡು ಬಂದುಬಿಡೋಣ ಅಂದ್ಬಿಟ್ಟು ನಾನು ನನ್ನ ಮಗಳು ಹೊರಗಡೆ ಹೋದ್ವಿ. ಏನಂದರೆ ಅದು ಒಂದು ಜಿ ಆರ್ ಟಿ ಅಮೌಂಟ್ದು ಮಂತ್ಲಿ ಗೋಲ್ಡ್ ಸ್ಕೀಮ್ದು ಅಮೌಂಟ್ ಕಟ್ಟಬೇಕಾಗಿತ್ತು. ಜಯನಗರಲ್ಲೇ ಅದಿರೋದು ಗೋಲ್ಡ್ ಜ್ಯುವೆಲರಿ ಶಾಪು. ಮತ್ತು ನನ್ನ ಮಗಳೇನೋ ನೇಲ್ ಆರ್ಟ್ ಏನೋ ಮಾಡಿಸ್ಬೇಕು ಅಂತ ಒಂದು ವಾರದಿಂದ ಹೇಳ್ತಾಯಿದ್ಲು. ಆದರೆ ಅವಳಿಗೆ ಟೈಮ್ ಇರಲಿಲ್ಲ. ಆದರೂ ಅವಳು ಕಾರಲ್ಲೇ ಕೂತ್ಕೊಂಡು ಆಫೀಸ್ದು ವರ್ಕು ಲ್ಯಾಪ್ಟಾಪ್ ಇಟ್ಕೊಂಡು ಮಾಡ್ತಾ ಬಂದಳು. ನಾನು ಡ್ರೈವ್ ಮಾಡಿಕೊಂಡು ಜಯನಗರ ಸೈಡ್ಗೆ ನಾನು ನನ್ನ ಮಗಳು ಹೊರಟ್ವಿ. ಹೀಗೆ ಪ್ರತಿನಿತ್ಯ ಜಂಜಾಟ. ಜಿ ಆರ್ ಟಿ ಕೊನೆಗೆ ಸಿಕ್ತು ನೋಡಿ. ಅವರು ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ಎಷ್ಟೊಂದು ಚೆನ್ನಾಗಿ ಡೆಕೋರೇಟ್ ಮಾಡಿದರು. ನಾನು ಕಾರಲ್ಲೇ ಕೂತ್ಕೊಂಡಿದ್ದೆ. ನನ್ನ ಮಗಳೇ ಆ ಜ್ಯುವೆಲರಿ ಶಾಪ್ ಒಳಗಡೆ ಹೋಗಿ ಆ ಸ್ಕೀಮ್ದು ಅಮೌಂಟ್ ಪೇ ಮಾಡಿ ಬರ್ತೀನಿ ಅಂದ್ಬಿಟ್ಟು ಅವಳು ಒಳಗಡೆ ಹೋದ್ಲು.
ಹೀಗೆ ಒಂದು ಕೆಲಸದ ಮೇಲೆ ನಾವು ಹೊರಗಡೆ ಹೋಗಲ್ಲ, ಹೋದರೆ ಒಂದು ಐದಾರು ಕೆಲಸ ಇದ್ದರೆ ಎಲ್ಲ ಮುಗಿಸ್ಕೊಂಡು ಒಟ್ಟಿಗೆ ಬಂದುಬಿಡ್ತೀವಿ. ಹಾಗೆ ಆ ಕೆಲಸ ಆದಮೇಲೆ ಅವಳದು ನೇಲ್ ಆರ್ಟು ಮಾಡಿಸ್ಕೊಂಡ್ಳು. ಏನೋ ಅವಳ ಖುಷಿನೇ ನಮ್ಮ ಖುಷಿ ಅಲ್ವಾ. ಯಾವಾಗಲೂ ಒಂದು ವಾರದಿಂದ ಹೇಳ್ತಾಯಿದ್ಲು ಮಾಡಿಸ್ಕೊಳ್ಳೋಕ್ಕೆ. ಇಲ್ಲಿಗೆ ನಾನು ವ್ಲಾಗ್ ಎಂಡ್ ಮಾಡ್ತೀನಿ.